Hello friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುರುನಲ್ಲೇ ವಿದ್ಯಾ ರಂಗೋಲಿ ಹಾಕ್ತಿರ್ತಾಳೆ. ಆಗ ಸಾವಿತ್ರಿ ಅಲ್ಲಿಗೆ ಬಂದು ಫೋನ್ ಮಾಡ್ತಿರೋ ಥರ ಮಾಡಿ ಬಕೆಟಲ್ಲಿರೋ ನೀರನ್ನ ಚೆಲ್ಬಿಡ್ತಾಳೆ. ರಂಗೋಲಿ ಎಲ್ಲ ಅಳಿಸೋಗುತ್ತೆ. ಆಗ ಸಾವಿತ್ರಿ ಕಣ್ ತನ್ನ ಕಾಲು ನೋವಾಗಿರೋ ಥರ ನಾಟಕ ಮಾಡ್ತಾಳೆ. ಆಗ ವಿದ್ಯಾಂಗೆ ಸಾವಿತ್ರಿ, ಏ ನಿಂಗೆ ಈ ಕೆಲಸ ಹೇಳಿದ್ದೀನಿ ಅನ್ನೋ ಕಾರಣಕ್ಕೆ ನನ್ನ ಕಾಲು ಮುರಿದು ಮೂಲೆಯಲ್ಲಿ ಕುಂದ್ರಿಸ್ಬೇಕು ಅಂತ ಮಾಡಿದೀಯೇನೆ ಅಂತಾಳೆ. ಆಗ ವಿದ್ಯಾ, ಅಯ್ಯಯ್ಯೋ ನನ್ನ ಮನಸ್ಸಲ್ಲಿ ಆ ಥರ ಯೋಚನೆ ಇಲ್ಲ ಅಮ್ಮ, ನಾನು ದಾರಿ ಮಗ್ಲಲ್ಲೇ ಮಡಗಿದ್ದೆ ಅಂತ ಹೇಳ್ತಾಳೆ. ಆಗ ಸಾವಿತ್ರಿ, ಹಾಗಾದರೆ ನಾನೇ ಬೇಕು ಅಂತ ಒದ್ದು ಕಾಲು ನೋವು ಮಾಡಿಕೊಂಡೆ ಅಂತ ಹೇಳ್ತಿದೀಯಾ ಅಂತಾಳೆ. ಆಗ ವಿದ್ಯಾ, ಅಯ್ಯಯ್ಯೋ ನಾನು ಹಂಗೆ ಹೇಳಲಿಲ್ಲ ಅಂತಾಳೆ. ಆಗ ಸಾವಿತ್ರಿ, ನೀನು ಹಂಗೆ ಹೇಳಲೇ ಹೋದ್ರೂ ನಿನ್ನ ಮನಸ್ಸಲ್ಲಿ ಅದೇ ಇತ್ತು ಅಂತ ಗೊತ್ತು ಬಿಡು ಅಂತ ಹೇಳ್ತಾಳೆ. ಮತ್ತೆ ನಾಟಕ ಮಾಡ್ತಾ ನನ್ನ ಕಾಲು ತೀರಿಸ್ಬಿಟ್ಟು ಅಲ್ಲಿ ಅಮ್ಮ ನೋವು ಅಂತ ನರಳಾಡ್ತಾ ಇರ್ತಾಳೆ. ಮತ್ತೆ ಏನೇ ಮುಖ ನೋಡ್ತಾ ಇದೀಯಾ, ರಂಗೋಲಿ ಬಿಡು ಅಂತ ಹೇಳೋಗ್ತಾಳೆ. ಆಗ ಭದ್ರ ಅವ್ರ ಅಜ್ಜಿ ಸಾವಿತ್ರಿ ಹೋದ್ಮೇಲೆ ಬರ್ತಾರೆ. ಆಗ ವಿದ್ಯಾ ರಂಗೋಲಿ ಹಾಕ್ತಿರೋದನ್ನ ನೋಡಿ, ಏ ಬುದ್ಧಿ ಇದೇನೆ ನಿಂಗೆ, ಈ ಕೆಲಸ ಮಾಡೋಕ್ಕೆ ಹೇಳಿದವ್ರು ಯಾರೇ ನಿಂಗೆ ಅಂತ ಕೇಳ್ತಾಳೆ. ಆಗ ಅಲ್ಲೇ ನಿಂತಿದ್ದ ಚಂಪಾ, ಅದು ಅಮ್ಮಮ್ಮ ಸಾವಿತ್ರಿ ಅಮ್ಮವರೇ ಇದನ್ನು ಹೇಳಿದ್ದು ಅಂತ ಹೇಳ್ತಾಳೆ. ಆಗ ಅಜ್ಜಿ, ಏ ಸಾವಿತ್ರಿ ಸಾವಿತ್ರಿ ಅಂತ ಜೋರಾಗಿ ಕೂಗಿ ಕರೀತಾರೆ. ಆಗ ಸಾವಿತ್ರಿ ಹೊರಗಡೆ ಬಂದು, ಏನವ್ವ ಯಾಕೆ ಹಂಗೆ ಕಿರಿಸ್ತಿದ್ದಿ ಅಂತ ಕೇಳ್ತಾಳೆ. ಏನಾಯಿತು ಅಂತ ಕೇಳ್ತಾಳೆ. ಆಗ ಅಜ್ಜಿ, ಇವಳಿಗೆ ಈ ಕೆಲಸ ಹೇಳಿದ್ ನೀನೇಯಾ ಅಂತ ಕೇಳ್ತಾರೆ. ಆಗ ಸಾವಿತ್ರಿ, ಹ್ಞೂ ನಾನೇಯ, ಇನ್ನೇನು ಇವಳ ಕೈಲೇ ಕೆಲಸ ಮಾಡೋಕ್ಕಾಗದೆ ಕೂರಿಸಿ ಊಟ ಮಾ ಹಾಕೋಕ್ಕಾಗತ್ತಾ ಅಂತ ಹೇಳ್ತಾಳೆ. ಇನ್ಮ್ಯಾಕೆ ಇವಳೇ ಈ ಮನೆ ಕೆಲಸದವಳು, ಎಲ್ಲ ಕೆಲಸನೂ ಇವಳೇ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಅಜ್ಜಿ, ಅದನ್ನೆಲ್ಲ ಹೇಳೋಕ್ಕೆ ಯಾರೇ ನೀನು ಅಂತ ಕೇಳ್ತಾರೆ. ನಿನಗೇನು ಅಧಿಕಾರ ಇದ್ದತ್ತು ಅಂತ ಇವಳಿಗೆ ಈ ಕೆಲಸ ಹೇಳಿದೀಯಾ ಅಂತಾರೆ. ಆಗ ಸಾವಿತ್ರಿ, ಏನವ್ವ ಹೇಳ್ತಾ ಇದೀಯಾ, ಆಟೆಲ್ಲ ಮಾಡಿರೋ ಇವಳು ಶಿಕ್ಷೆ ಅನುಭವಿಸೋದು ಬ್ಯಾಡ್ವೇ ಅಂತ ಹೇಳ್ತಾಳೆ. ಆಗ ಅಜ್ಜಿ, ನನ್ನ ಮಗ ಅವಳಿಗೆ ಏನು ಶಿಕ್ಷೆ ಕೊಡಬೇಕೋ ಕೊಟ್ಟು ಅದನ್ನು ಕೊಟ್ಟಿದ್ದಾನೆ, ಅದನ್ನು ಅವಳು ಅನುಭವಿಸ್ಲಿ, ಆದರೆ ಅವಳ ಹೊಟ್ಟೆಲಿ ಬೆಳೀತಾ ಇರೋ ಈ ಮನೆ ವಾರಸ್ದಾರನ್ನ ಯಾಕೆ ಶಿಕ್ಷೆ ಅನುಭವಿಸ್ಬೇಕು ಅಂತ ಕೇಳ್ತಾಳೆ. ಆಗ ಸಾವಿತ್ರಿ, ಏನವ್ವ ಹಂಗಂದ್ರೆ ಅಂತ ಕೇಳ್ತಾಳೆ. ಆಗ ಅಜ್ಜಿ, ಯಾಕೆ ನೀನು ಒಬ್ಬಳನ್ನ ಹೆತ್ತಿದೀಯಲ್ವೇ, ಗೊತ್ತಿಲ್ವೇ ಅಂತ ಕೇಳ್ತಾಳೆ. ಬಸ್ರಿ ಹೆಂಗಸರು ಹಿಂಗೆ ಹೆಚ್ಚು ಬಗ್ಗಿ ಕೆಲಸ ಮಾಡಿದ್ರೆ ಮಟ್ ಹೊಟ್ಟೆಲಿರೋ ಕೂಸಿಗೆ ತಾನೇ ತೊಂದರೆ ಆಗೋದು. ನ್ಯಾಯ ನೀತಿ ಅಂತ ಅಂತ ಬಂದರೆ ನನ್ನ ಮಗ ಅವ್ರ ಅಪ್ಪನ ಹಾದಿಲೇ ನಡೆಯೋದು. ಅಂಥದ್ರಲ್ಲಿ ಅವ್ರ ಹೆಂಡತಿಯಾದ ನಾನು ನ್ಯಾಯ ನೀತಿ ಬಿಡೋಕ್ಕಾಯ್ತದೆ? ನೂರು ಜನ ನಿರ ಅಪರಾಧಿಗಳಿಗೆ ಶಿಕ್ಷೆ ಆದರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ಹೇಳ್ತಾಳೆ. ಆಗ ಅಜ್ಜಿ ವಿದ್ಯಂಗೆ, ಏಯ್ ಮಗ ಹುಟ್ಟಾಗಂಟ ನಿಂಗೆ ಯಾರಾದರೂ ಕೆಲಸ ಹೇಳಿದ್ರೆ ನಂಗೆ ಹೇಳು, ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತಾರೆ. ನಾನು ಕೆಲಸ ಮಾಡಬೇಡ ಅಂತ ಹೇಳಿದ ತಕ್ಷಣ ನಿಂಗೋಸ್ಕರ ಅಲ್ಲ, ನಮ್ಮ ನಮ್ಮ ನಿನ್ನ ಹೊಟ್ಟೆಲಿರೋ ನಮ್ಮ ವಂಶದ ಮಗಿಗೋಸ್ಕರ ಅಂತ ಹೇಳಿ ಹೋಗ್ತಾರೆ. ಇನ್ನೊಂದು ಕಡೆ ಊಟಕ್ಕೆ ತಯಾರಿ ಮಾಡ್ತಾ ಇರ್ತಾರೆ ಈಶ್ವರಿ ಮತ್ತು ಮೌನ. ಅಲ್ಲಿಗೆ ಶಿವರಾಮೇಗೌಡ ಬರ್ತಾನೆ. ಆಗ ಈಶ್ವರಿ, ಬಾವ ಅವ್ರು ಬರಲಿಲ್ವೇ ಅಂತ ಕೇಳ್ತಾಳೆ. ಆಗ ಶಿವರಾಮೇಗೌಡ, ಅವನು ಪಟ್ಟಣ ಪಟ್ಟಣದಲ್ಲಿ ಒಂದು ಸಮಾವೇಶ ಇತ್ತು, ಅಲ್ಲಿಗೆ ಹೋಗಿದ್ದಾನೆ ಅಂತ ಹೇಳ್ತಾನೆ. ಆಗ ಶಿವರಾಮೇಗೌಡ ಊಟಕ್ಕೆ ಕೂತ್ಕೊಂಡಿರ್ತಾನೆ. ಅವನ ಹೆಂಡತಿ ಊಟಕ್ಕೆ ಬಡಿಸ್ತಾಳೆ. ಅವ್ನು ತುತ್ತು ಇಟ್ಕೊಂಡ ತಕ್ಷಣ ಬಿಕ್ಕಳಿಕೆ ಹತ್ತುತ್ತೆ. ಆಗ ಈಶ್ವರಿ ನೀರು ತೊಗೊಂಬೋಗು ಅಂತ ಕಳಿಸ್ತಾಳೆ. ಈ ಕಡೆ ನೀ ಅಜ್ಜಿ ನೀವೆಂತ ಹೆಂಗಸ್ರೆ, ಊಟಕ್ಕೆ ಕೂತ್ಕೊಳ್ಳೋಕೆ ಮುಂಚೆ ನೀರಿಡು ಅಂತ ಹೇಳಿದರೆ ಗೊತ್ತಾಗಲ್ವಾ ಅಂತ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ವಿದ್ಯಾ ಲೋಟ ತೊಗೊಂಬಂದು ನೀರು ಕೊಡ್ತಾಳೆ. ತಗೊಳ್ಳಿ ಮಾವ ಅಂತ. ಶಿವರಾಮೇಗೌಡ ನೋಡದೆ ಲೋಟ ಇಸ್ಕೊಂಡ್ಬಿಡ್ತಾನೆ. ಆಗ ವಿದ್ಯಾ ನೋಡಿ ಕೋಪದಲ್ಲಿ ಲೋಟನ ಬಿಸಾಕ್ಬಿಡ್ತಾನೆ. ಆಗ ಶಿವರಾಮೇಗೌಡ ಮೋನ ಏನಿದು ಅಂತ ಕೇಳ್ತಾನೆ. ಆಗ ಅವಳು, ರೀ ನಾನು ಈಶ್ವರಿಗೆ ನೀರು ತರಕ್ಕೆ ಹೇಳಿದ್ದು ಅಂತಾಳೆ. ಆಗ ವಿದ್ಯಾ, ನೀವು ಬಿಕ್ಕಳಿಸ್ತಿದ್ರಲ್ಲ ಅದಕ್ಕೆ ನೀರು ತಕೊಂಬಂದೆ ಅಂತ ಹೇಳ್ತಾಳೆ. ಆಗ ಶಿವರಾಮೇಗೌಡ, ಇವಳ ಮುಖ ನೋಡಿದ್ರೆ ನಾನು ಪಾಪ ಅಂದ್ಕೊಂಡಿದ್ದೀನಿ, ಅಂಥದ್ರಲ್ಲಿ ಇವಳ ಕೈಯಲ್ಲಿ ನೀರು ಕುಡಿಬೇಕಾ ಅಂತ ಕೇಳ್ತಾಳೆ ಕೇಳ್ತಾನೆ. ಈಗ ಹೇಳೋದನ್ನು ಎಲ್ಲರೂ ಸರಿಯಾಗಿ ಕೇಳಿಸ್ಕೊಂಬಿಡಿ, ಇವಳ ಕೈಯಾಗ ನಾನೇನಾದರೂ ನೀರು ಕುಡಿದ್ರೆ ಅದು ವಿಷ ಕುಡ್ದಂಗೆ ಅಂತ ಹೇಳ್ತಾನೆ. ಇದೇ ಕೊನೆ, ನಾನಿರೋ ಕಡೆ ಇವಳು ಯಾವತ್ತೂ ಬರಬಾರ್ದು ಅಂತ ಹೇಳಿ ಹೋಗ್ತಾನೆ. ಆಗ ಇದೇ ಸಮಯ ಸರಿ ಅಂತ ಈಶ್ವರಿನೂ ಸಾವಿತ್ರಿನೂ ಶಿವರಾಮೇಗೌಡನ ಹಿಂದೆನೇ ಹೋಗಿ ಅಣ್ಣ ಒಂದು ನಿಮಿಷ ಅಂತ ಕರೀತಾಳೆ. ಆಗ ಈಶ್ವರಿ, ಭಾವ ಪಂಚಾಯಿತಿ ಕಟ್ಟೆಲೆಯ ಅವಳನ್ನ ಮನೆಗೆ ಕರ್ಕೊಂಬರೋದು ಬೇಡ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನಿಮಗೋಸ್ಕರ ನಿಮ್ಮ ರಾಜಕೀಯ ಭವಿಷ್ಯಕ್ಕೆ ಎಲ್ಲಿ ಸಮಸ್ಯೆ ಆಗುತ್ತೋ ಅಂತ ಅನ್ನೋ ಒಂದೇ ಒಂದು ವಿಷಯಕ್ಕೋಸ್ಕರ ಸುಮ್ಮನೆ ಆಗಿದ್ದೆ. ಅವಳನ್ನ ಹಾಗೆ ಬಿಟ್ಬಿಟ್ರೆ ತಲೆ ಮೇಲೆ ಹತ್ಕೊಂಡು ಕುಂತು ಮೆರೆದ್ಬಿಡ್ತಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳನ್ನ ಹೊಸಿ ಹದ್ಬಸ್ತಲ್ಲಿ ಇಟ್ಕೋಬೇಕು ಅಂದ್ಕೊಂಡಿದ್ದೀವಿ, ನೀವು ಈ ವಿಷಯದಾಗೆ ಅಂತ ಹೇಳ್ತಿರ್ತಾಳೆ. ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ನಾನು ಈ ವಿಷಯದಾಗ ತಲೆ ಹಾಕಕ್ಕಿಲ್ಲ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ವಿದ್ಯಾಂಗೆ ಅಜ್ಜಿನೂ ಬೈತಾ ಇರ್ತಾರೆ. ಆಗ ಸಾವಿತ್ರಿ ಈಶ್ವರಿನೂ ಅಲ್ಲಿಗೆ ಬಂದು, ಅಲ್ಲ ಕಣೆ, ನಮ್ಮಣ್ಣ ನಿಂಗೆ ಏನು ಅನ್ಯಾಯ ಮಾಡಿದ್ರು ಅಂತ ಈ ಥರ ಮಾಡ್ತಾ ಇದೀಯಾ? ನಿಂಗೆಲ್ಲನೂ ಒಳ್ಳೇದನ್ನೇ ಮಾಡಿದ್ರಲ್ಲ, ಅದಕ್ಕೆ ಈ ಥರ ಚಿತ್ರಹಿಂಸೆ ಕೊಡ್ತಾ ಇದೀಯಾ ಅಂತಾಳೆ. ಆಗ ವಿದ್ಯಾ, ಇಲ್ಲ ಅಮ್ಮ, ಇಲ್ಲ ಚಿಕ್ಕತ್ತೆ ಅಂತ ಅಳ್ತಾ, ಮಾವಯ್ಯನಿಗೆ ನೆತ್ತಿಗೆ ಹತ್ತಿತ್ತಲ್ಲ ಅದಕ್ಕೆ ಅಂತ ಹೇಳ್ತಿರ್ತಾಳೆ. ಆಗ ಈಶ್ವರಿ, ನೆಮ್ಮದಿ ಕಿತ್ಕೊಂಡಿರೋ ಸಾಕಾಗಿಲ್ವೇ, ಊಟನೂ ಕಿತ್ಕೋತೀಯಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮೋನ, ಅವ್ವ ತಾಯಿ ನೀನೇನು ಹೇಳೋದು ಬೇಡ, ನನ್ನ ಗಂಡನ ಮುಂದೆ ಬರೋದು ಬೇಡ, ಕೋಪ ಮಾಡ್ಕೊಳ್ಳೋದು ಬೇಡ, ಸುಮ್ಕೆ ಇಲ್ಲಿಂದ ಹೊರಟೋಗು ಅಂತ ನೋಯಿಸಿ ಕಳಿಸ್ತಾರೆ ಅವಳನ್ನ. ಇದನ್ನೆಲ್ಲ ನೋಡಿ ಈಶ್ವರಿ ಮತ್ತು ಸಾವಿತ್ರಿ ಮುಖ ಮುಖ ನೋಡಿಕೊಂಡು ತುಂಬ ಖುಷಿ ಪಡ್ತಾ ಇರ್ತಾರೆ. ಇನ್ನು ಈ ಕಡೆ ಭದ್ರೇಗೌಡ ಅವಳ ನೆನಪಲ್ಲೇ ಅವಳು ಮಾಡಿರೋ ಮೋಸನ ನೆನಪಿಸ್ಕೊಂಡು ಕುಡಿತಾ ಕೂತ್ಕೊಂಡಿರ್ತಾನೆ. ಆಗ ಅದೇ ಸಮಯಕ್ಕೆ ಶಿವರಾಮೇಗೌಡ ಭದ್ರ ಅಂತ ಅವನ ರೂಮ್ ಹತ್ರ ಬರ್ತಾನೆ. ಅವ್ರ ಅಪ್ಪಯ್ಯನ ಧ್ವನಿ ಕೇಳಿದ ತಕ್ಷಣ ಅವನು ಕುಡಿತಾ ಇದ್ದ ಎಣ್ಣೆ ಬಾಟ್ಲು ಸ್ನ್ಯಾಕ್ಸ್ನ ಎಲ್ಲ ತೆಗೆದು ಬಚ್ಚಿಡ್ತಾನೆ. ಆಗ ಶಿವರಾಮೇಗೌಡ ಒಳಗೆ ಬಂದು ಕೂತ್ಕೋತಾನೆ ಮಂಚದ ಮೇಲೆ. ಆಗ ಕೂತ್ಕೊ ಮಗ ಅಂತ ಭದ್ರಂಗೆ ಹೇಳ್ತಾನೆ. ಆಗ ಭದ್ರ ಪರವಾಗಿಲ್ಲ ಅಪ್ಪ ಅಂತ ಹೇಳ್ತಾನೆ. ಕೂತ್ಕೋ ಅಂತ ಕೂರಿಸ್ತಾನೆ. ರಾಮೇಗೌಡ ಅವನು ಎಣ್ಣೆ ಕುಡಿತಾ ಇರೋದನ್ನ ಗಮನಿಸಿರ್ತಾನೆ. ಆಗ ಅದಕ್ಕೆ ಅವನು ಅದನ್ನ ತೆಗೆದು ಮೇಲಕ್ಕಿಡು ಅಂತ ಹೇಳ್ತಾನೆ. ಆಗ ಭದ್ರೇಗೌಡ ಮುಖ ನೋಡ್ತಾನೆ. ಅದು ಅಪ್ಪಯ್ಯ ಅಂತಿರ್ತಾನೆ. ಆಗ ಶಿವರಾಮೇಗೌಡ ಹ್ಞೂ ತೆಗೆದಿಡ್ಲಾ ಅಂತ ಹೇಳ್ತಾನೆ. ಆಗ ಭದ್ರೇಗೌಡ ಎಲ್ಲನೂ ತೆಗೆದು ಎಣ್ಣೆ ಬಾಟ್ಲನ್ನ ಟೇಬಲ್ ಮೇಲೆ ಇಡ್ತಾನೆ. ಆಗ ಶಿವರಾಮೇಗೌಡ ಗ್ಲಾಸ್ನ ಎಣ್ಣೆ ಹಾಕಿದ ಗ್ಲಾಸ್ನ ಹಿಡ್ಕೋತಾನೆ ಕೈಯಲ್ಲಿ. ಲೇ ಭದ್ರ, ನಿನ್ನ ಹತ್ರ ಯಾಕೋ ಮನಸ್ಸು ಬಿಚ್ಚಿ ಮಾತಾಡಬೇಕು ಅನ್ನಿಸ್ತಾ ಇದೆ ಕಣ್ಲಾ.
ಅಂತ ಹೇಳಿ ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ನೋಡು ಮಗ, ಈಗ ಆಗೋಗಿರೋದಕ್ಕೆ ಯಾವುದಕ್ಕೂ ನೀನು ಕಾರಣ ಅಲ್ಲ. ನೀನು ತಪ್ಪೇ ಮಾಡಿಲ್ಲ ಅಂದಮೇಲೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಯಾಕೆ ಕುಡಿಬೇಕಲ್ವೇ ಅಂತಾನೆ. ಆಗ ಭದ್ರ, ಆದ್ರೂ ಅಪ್ಪಯ್ಯ, ಇವತ್ತೇನೇ ಆಗಿದ್ರೂ ಅದು ನನ್ನಿಂದಾನೇ ಅಲ್ವೇ ಅಂತ ಹೇಳ್ತಾನೆ. ಆಗ ಶಿವರಾಮೇಗೌಡ, ಇಲ್ಲ ಮಗ, ಇದು ನಮ್ಮೆಲ್ಲರ ಒಳ್ಳೆತನಕ್ಕೆ, ನಮ್ಮ ನಂಬಿಕೆಗೆ ಬಿದ್ದ ಪೆಟ್ಟು. ನೀನು ಇಷ್ಟಪಟ್ಟೆ ಅಂತ ಒಂದೇ ಒಂದು ಕಾರಣಕ್ಕೆ ಅವರಪ್ಪಯ್ಯ ಎಂಥವನಾದರೂ ಮಗಳು ಗುಣವಂತೆ ಅಂತ ಅವಳನ್ನ ನಮ್ಮ ಹಟ್ಟಿಗೆ ತಂದೆ. ಇರುಳು ಕಂಡ ಬಾವಿಗೆ ಹಗಲೊತ್ತು ಬಿದ್ದರು ಅನ್ನೋ ಗಾದೆ ಮಾತಿದೆ. ಹಾಗೆ ನಾವೆಲ್ಲರೂ ಅವ್ರ ಹಟ್ಟಿಗೆ ಹೋಗಿ ಸಂಬಂಧ ಬೆಳೆಸಿ ಅವಳ ಮಗಳನ್ನ ನಮ್ಮ ಹಟ್ಟಿಗೆ ಸೊಸೆಯಾಗಿ ತಂದು ತಪ್ಪು ಮಾಡಿಬಿಟ್ವಿ ಅಂತ ಹೇಳ್ತಾನೆ. ಇದರಲ್ಲಿ ನಿಮ್ಮ ತಪ್ಪಾಗಲಿ ನಿನ್ನ ಕಾರಣ ಆಗಲಿ ಯಾವುದೂ ಇಲ್ಲ ಮಗ ಅಂತ ಹೇಳ್ತಾನೆ. ಆಗ ಭದ್ರ, ನಾನು ಅವಳನ್ನ ಪಿರುತಿ ಮಾಡಿ ಮದುವೆ ಆಗಬೇಕು ಅಂತ ಅಂದ್ಕೊಳ್ದೆ ಹೋಗಿದ್ರೆ ಇದೆಲ್ಲ ಏನು ಆಗ್ತಾ ಇರಲಿಲ್ಲವಲ್ಲ ಅಪ್ಪಯ್ಯ ಅಂತ ಹೇಳ್ತಾನೆ. ಆಗ ಶಿವರಾಮೇಗೌಡ, ಅದಲ್ಲಲ್ಲ, ನಾನು ಮದುವೆ ಆಗಬೇಡ ಅಂತ ಒಂದು ಮಾತು ಹೇಳಿದರೆ ನೀನು ಆಗ್ತಿದ್ದ ಅಂತ ಕೇಳ್ತಾನೆ. ಆಗ ಭದ್ರೇಗೌಡ ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾನೆ. ಆಗ ಅವರಪ್ಪ, ಹಂಗೆ ನೋಡಿದರೆ ಇದ್ರಾಗೆ ನಂದು ತಪ್ಪದೆ, ಅಂದಮ್ಯಾಕೆ ನನಗೂ ಶಿಕ್ಷೆ ಆಗಬೇಕು ಅಂತ ಹೇಳ್ತಾನೆ. ಲೇ ಭದ್ರ, ನೀನು ನನ್ನ ಮಗ ಕಂಡ್ಲಾ, ದೇವ್ರಂಗೆ ಪೂಜೆ ಮಾಡಿದ್ದಿ ಅಂಥವನು ನಾನು ತಲೆ ತಗ್ಸೋ ಕೆಲಸ ಮಾಡಿದ್ದೀಯಾ ಅಂತ ಹೇಳ್ತಾನೆ. ಆಗ ಭದ್ರೇಗೌಡ, ಇಲ್ಲ ಅಪ್ಪಯ್ಯ, ನಾನು ನಿಮ್ಗೆ ದ್ರೋಹ ಮಾಡಿಬಿಟ್ನೇನೋ ಅನ್ನಿಸ್ತಾ ಇದೆ ಅಂತ ದುಃಖದಲ್ಲಿ ಅವರಪ್ಪಯ್ಯನ ತೊಡೆ ಮೇಲೆ ಮಲ್ಕೋತಾನೆ. ಆಗ ಭದ್ರೇಗೌಡನ ನೋಡಿ ಶಿವರಾಮೇಗೌಡ, ಭದ್ರ, ನೀನು ಈ ಶಿವರಾಮೇಗೌಡನ ಮಗ ಕಂಡ್ಲಾ, ನನ್ನ ವಾರಸ್ದಾರ, ನೀನು ಹೀಗೆಲ್ಲ ನನ್ನಿಂದ ತಪ್ಪಾಗದೆ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡ ಕಣ್ಲಾ ಅಂತ ಹೇಳ್ತಾನೆ. ಹಾಗೆ ಮಾತಾಡ್ತಾ ಮಾತಾಡ್ತಾ, ನಾನು ಯಾವತ್ತೂ ನಿನ್ನ ಮೇಲೆ ನಂಬಿಕೆ ಕಳ್ಕೊಳ್ಳಲ್ಲ ಅನ್ನೋದು ತುಂಬ ಸತ್ಯವಾದ ಮಾತು ಭದ್ರ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಚಂಪಾ ವಿದ್ಯಾಂಗೆ ಊಟ ಎಲ್ಲ ತೊಗೊಂಬಂದಿರ್ತಾಳೆ. ಆಗ ವಿದ್ಯಾ, ಇದೆಲ್ಲ ಏನು ಅಂತ ಕೇಳ್ತಾಳೆ. ಇದೆಲ್ಲ ಯಾಕೆ ತರಕ್ಕೆ ಹೋದೆ ಚಂಪಾ, ಇದೆಲ್ಲ ನೀವು ನಂಗೆ ಮಾಡಿದರೆ ನಿನ್ನ ನನ್ನ ಪರಿಸ್ಥಿತಿನೇ ನಿನಗೂ ಬರುತ್ತೆ ಅಂತ ಚಿಕ್ಕತ್ತೆ ಹೇಳಿಲ್ವೇ ಅಂತ ಹೇಳ್ತಾಳೆ. ಆಗ ಚಂಪಾ, ಈ ಜೀವ ಜೀವನ ಎಲ್ಲ ನೀನು ಕೊಟ್ಟಿರೋ ಭಿಕ್ಷೆ ಅಕ್ಕ, ನೀನು ಇಲ್ಲದೆ ಹೋಗಿದ್ರೆ ನಾನು ಇವತ್ತು ಜೀವಂತವಾಗೇ ಇರ್ತಿರ್ಲಿಲ್ಲ. ಈಗ ನೀನು ಒಬ್ಬಳೇ ಅಲ್ಲ, ನಿನ್ನ ಹೊಟ್ಟೆಲಿರೋ ಮಗುಗೂ ಇದೆಲ್ಲ ಅವಶ್ಯಕತೆ ಇದೆ ಅಂತ ಹೇಳ್ತಿರ್ತಾಳೆ. ಆಗ ಅಲ್ಲಿಗೆ ಈಶ್ವರಿ ಬರ್ತಾಳೆ. ಏನು ಕೊಡ್ತಾ ಇದೀಯಾ ಅಂತ ಬರ್ತಾಳೆ. ಆಗ ಚಂಪಾ, ವಿದ್ಯಾಕ್ಕ ಈಗ ಬಸ್ಸರಿ ಅಲ್ವಾ, ಅದಕ್ಕೆ ಊಟ ಕೊಡೋಕೆ ಬಂದಿದ್ದೀನಿ ಅಂತಾಳೆ. ಆಗ ಈಶ್ವರಿ, ಹಂಗೆ ಅಕ್ಕ ತಂಗಿ ಸಂಬಂಧ ಸೆಳೆದ್ಬಿಡ್ತು, ಅದಕ್ಕೆ ಊಟ ಕೊಡೋಕೆ ಬಂದಿದೀಯಾ ಅಂತ ಹೇಳ್ತಾಳೆ. ಆಗ ಈ ತಟ್ಟೆಲಿ ಕೊಡಬೇಡ ಅಂತ, ಇನ್ಮ್ಯಾಕೆ ಈ ತಟ್ಟೆನಲ್ಲೇ ಊಟ ಕೊಡಬೇಕು ಅಂತ ಯಾವುದೋ ಗಲೀಜಾಗಿರೋ ತಟ್ಟೆನ ಕೊಡ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ.